ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಮ್ಮ ಮನೆಗೆ ನಮ್ಮ ಅಪ್ಪಾಜಿ ಅಕ್ಕ ಬಂದಿದ್ದಾರೆ. ಎಲ್ಲ ಸೇರ್ಕೊಂಡು ಬಾದಾಮ್ ಪುರಿ ಮಾಡ್ತಾಯಿದ್ದೀವಿ. ನಿಮ್ಮ ಜೊತೆನೂ ಶೇರ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಸ್ಟಾರ್ಟ್ ಮಾಡೋಣ. ಬಾದಾಮ್ ಪುರಿ ಹೆಂಗೆ ಮಾಡ್ತೀವಿ ಅಂತ ತೋರ್ಸಕ್ಕೆ
ಮತ್ತ
ಹೆಂಗೆ ಮಾಡ್ತಾರೆ ಹೇಳಿ ಮತ್ತೆ.
ಹೆಂಗ್ ಬರ್ತದ ಮಾಡಲ್ಲ ಈಗ.
ಅದಕ್ಕೆ ಏನು ಹಿಟ್ಟು ಹಾಕೊಂಬೇಕು?
ಅದಕ್ಕೆ ಮಾಡ್ತಾರೆ ಗುಡ್ಡಿ.
ಹಿಟ್ಟು ಯಾವ ಹಿಟ್ಟು ಕಲ್ಸ್ಕೊಂಬೇಕು?
ಯಾವ ಹಿಟ್ಟು? ಮೈದಾ ಹಿಟ್ಟು.
ಮೈದಾ ಹಿಟ್ಟಿಗೆ
ಬಣ ಹಾಕ್ಬೇಕು, ಕಲ್ಸಬೇಕು.
ಹಾಂ, ಆಮೇಲೆ ಈ ರೀತಿ ಮಾಡಕ್ಕು.
ಆಮೇಲೆ ಉದ್ದಿ ಸಕ್ಕರೆ ಪಾಕ ಮಾಡಿ ಕರ್ಕರ್ ಸಕ್ಕರೆ ಪಾಕಕ್ಕೆ ಹಾಕ್ಬೇಕು.
ಹ್ಞೂ ಹಾಂ ಹಾಂ, ವಿಡಿಯೋ ಮಾಡಂತಡಿ ಇದೊಂದು. ಆ್ಯಕ್ಚುಲಿ ಅವ್ರು ಸ್ವಲ್ಪ ನಾಚಿಕೆ ಸ್ವಭಾವದವರು, ಅದಕ್ಕೋಸ್ಕರ ಆ ರೀತಿ ಮಾತಾಡಿದರು ಅಷ್ಟೇ. ಇದಕ್ಕೇನಿಲ್ಲ, ಮೈದಾನ ಹಿಟ್ಟಿಗೆ ಇದ್ರ ಬಣ್ಣ ಕೇಸರಿ ಬಣ್ಣನ ಹಾಕ್ಕೊಂಡು ಮಿಕ್ಸ್ ಮಾಡಿ ಕಲಿಸ್ಕೊಂಡು ಈ ರೀತಿ ಉದ್ದಿ ಮಾಡೋದಷ್ಟೇ ಅಂತೆ. ನಾನು ಯಾವಾಗೂ ಮಾಡಿರಲಿಲ್ಲ, ಫಸ್ಟ್ ಟೈಮ್, ಅದಕ್ಕೆ ಅವ್ರು ಬಂದಿದ್ದರು. ಅಮ್ಮನಿಗೆ ಗೊತ್ತಿತ್ತು, ಬಟ್ ಅವ್ರಿಗೆ ಸ್ವಲ್ಪ ಹೆಲ್ತ್ ಸರಿ ಇಲ್ಲದಿರೋ ಕಾರಣ ಇವರು ಕರೆಸ್ಕೊಂಡು ಮಾಡಿದ್ವಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅನ್ಕೋತೀನಿ. ಪ್ಲೀಸ್ ಕೊನೆವರೆಗೂ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ಜೊತೆ ಕೆಲವೊಂದು ವಿಷಯನೂ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಅನ್ಕೋತೀನಿ. ಯಾವ ವಿಚಾರ ಅಂತ ಹೇಳಿ ಆಲ್ರೆಡಿ ತಮ್ಮನೆಲ್ಲ ನೋಡಿರ್ತೀರ. ಸೊ ಎಲ್ಲರೂ ಸಾವಿರಾರು ರೂಪಾಯಿ ಇಟ್ಕೊಂಡು ಶಾಪಿಂಗ್ ಮಾಡೋಕ್ಕೆ ಹೋಗ್ತಾರೆ ಅಥವಾ ಹೊರಗಡೆ ಸುತ್ತಾಡ್ತಾರೆ. ಅಂಥವಕ್ಕೆ ಚೆನ್ನಾಗಿ ಜಾಸ್ತಿ ವ್ಯೂಸ್ ಬರುತ್ತೆ, ಲೈಕ್ಸ್ ಬರುತ್ತೆ, ಕಮೆಂಟ್ ಮಾಡ್ತಾರೆ. ನಾಲ್ಕು ಗೋಡೆ ಮನೇಲೇ ಇದ್ದು ವಿಡಿಯೋ ಮಾಡೋವಂಥವ್ರಿಗೆ ಏನು ಲೈಕ್ ಬರುತ್ತೆ, ಸಬ್ಸ್ಕ್ರೈಬ್ ಬರುತ್ತೆ ಅಂತ ಹೇಳಿ ಒಂದೊಂದು ಟೈಮ್ ನನಗೆ ಅನಿಸುತ್ತೆ. ಹೌದು, ನಾನು ಎಷ್ಟೊಂದು ವೀಡಿಯೋಸ್ನು ಸಹ ನೋಡಿದ್ದೀನಿ ಯೂಟ್ಯೂಬಲ್ಲಿ. 10-10 ಸಾವಿರ ಇಟ್ಕೊಂಡು ಶಾಪಿಂಗ್ ಮಾಡೋಕ್ಕೆ ಹೋಗ್ತಾರೆ, ಅಂಥವ್ಕೆ ಸಿಕ್ಕಾಪಟ್ಟೆ ವ್ಯೂಸ್ ಹಾಗೆ ಕಮೆಂಟ್ಗಳು ಸಹ ಬಂದಿದೆ. ಅದನ್ನು ಮತ್ತು ನೆಕ್ಸ್ಟ್ ಡೇ ಮನೆಗೆ ಬಂದು ನಾನು ಏನೇನು ತೊಗೊಂಡಿದ್ದೀನಿ ಅಂತ ತೋರಿಸ್ತಾರೆ, ಅದಕ್ಕೂ ಹೆವಿ ವ್ಯೂಸ್ ಎಲ್ಲ ಬರ್ತಾ ಇರುತ್ತೆ ಅಲ್ವಾ. ಸೊ ನಾವು ಮನೇಲಿದ್ದು ಏನೋ ಆ ಸಾಂಬಾರು ಮಾಡಿದೆ, ಈ ಸಾಂಬಾರು ಮಾಡಿದೆ, ಅಥವಾ ಮನೆ ಕ್ಲೀನ್ ಮಾಡಿದೆ, ಇದೆಲ್ಲ ವೀಡಿಯೋಸ್ ಹಾಕಿದರೆ ನಮ್ಗೆ ವ್ಯೂಸ್ ಬರುತ್ತಾ? ನಾವೇನಾದರೂ ಯೂಟ್ಯೂಬ್ ಚಾನಲ್ ಮಾಡಿದ್ದಕ್ಕೂ ಸಾರ್ಥಕ ಆಗುತ್ತಾ? ಹಾಗೆ ಎಷ್ಟೋ ಜನ ಇವಾಗ ನಮ್ಮ ಸರ್ಕಲಲ್ಲಿರೋರೇ, ಇವಳು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದಾಳೆ, 1 ಇಯರ್ ಆಯಿತು, ಇನ್ನೂ ಸಬ್ಸ್ಕ್ರೈಬೇ ಆಗಿಲ್ಲ, ಇಂಥ ವೀಡಿಯೋ ಮಾಡಿದ್ರೆಲ್ಲ ಎಲ್ಲಿ ಸಬ್ಸ್ಕ್ರೈಬ್ ಆಗುತ್ತೆ, ಸುಮ್ಮನೆ ಮಾಡೋಕ್ಕೆ ಕೆಲಸ ಇಲ್ಲದೆ ಮಾಡ್ತಾರೆ ಅಂತ ಹೇಳೆಲ್ಲ ಮಾತಾಡ್ತಾರೆ. ಹಾಗೆ ವೀಡಿಯೋಸ್ನು ನೋಡಿ ಹಂಗ್ಸೋದು ಸಹ ಆಗಿದೆ, ಇಲ್ಲ ಅಂತ ಅಲ್ಲ. ಬಟ್ ಹಂಗ್ಸೋರು ಹಂಗಿಸ್ತಾನೆ ಇರ್ತಾರೆ, ಇವತ್ತಲ್ಲ ನಾಳೆ ಏನಾದರೂ ಒಂದು ಮಾಡೇ ಮಾಡ್ತೀವಿ ಅನ್ನೋ ಛಲದಲ್ಲಿ ಸ್ಟಾರ್ಟ್ ಮಾಡಿದ್ದು. ನನಗೆ ಗಿವ್ ಅಪ್ ಮಾಡೋಕ್ಕಂತೂ ನಿಜವಾಗ್ಲೂ ಇಷ್ಟ ಇಲ್ಲ. ಕೆಲವೊಬ್ಬರು ನಾನು ಯೂಟ್ಯೂಬಲ್ಲಿ ವೀಡಿಯೋ ನೋಡಿದ್ದೀನಿ, ಇದು ನಂದು ಲಾಸ್ಟ್ ವೀಡಿಯೋ, ಯಾಕಂದರೆ ವಾಚ್ ಟೈಮ್ ಕಂಪ್ಲೀಟ್ ಆಗಿಲ್ಲ ಅಥವಾ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿ ನಿಲ್ಲಿಸ್ತಾರೆ. ಸೊ ಅಲ್ಲಿ ಬಾದಾಮ್ ಪುರಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಸಕ್ಕರೆ ಪಾಕ ರೆಡಿ ಆಗ್ತಾ ಇದೆ. ಸೊ ಸಕ್ಕರೆ ಪಾಕಕ್ಕೆ ಸ್ವಲ್ಪ ಏಲಕ್ಕಿ ಅದು ಪೌಡ್ರನ್ನ ಮಿಕ್ಸ್ ಮಾಡಿಕೊಂಡು ಮಾಡಬಹುದು.
ನಾನು ಯಾವುದೇ ರೀತಿ ಯೂಟ್ಯೂಬ್ ಚಾನಲ್ನ ನಿಲ್ಲಿಸೋ ಅಂಥದ್ದು ನನ್ನ ತಲೆಗೆ ಇದುವರೆಗೂ ಬಂದಿಲ್ಲ, ಬರೋದು ಇಲ್ಲ. ಯಾಕಂದರೆ ಮಾಡುವಂಥ ಅವಶ್ಯಕತೆ ತುಂಬಾ ಇದೆ ನನಗೆ. ಚಿಕ್ಕ ಚಿಕ್ಕ ಮಕ್ಳು ಹಿಡ್ಕೊಂಡು ಹೊರಗೆ ಹೋಗಿ ದುಡಿಯೋಕ್ಕೂ ಸಹ ಆಗಲ್ಲ. ಅದಕ್ಕೋಸ್ಕರ ನಾನು ಇದನ್ನು ಮನೆಯಲ್ಲೇ ಇದ್ದು ಫಸ್ಟ್ ಇದನ್ನು ಕಂಪ್ಲೀಟ್ ಮಾಡೋಣ, ನೆಕ್ಸ್ಟ್ ಏನಿದ್ರು ಹೊರಗೆ ಹೋಗಿ ದುಡಿಯೋದನ್ನ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ನಮ್ಮ ಇದ್ರ ಕಡೆಯಿಂದ ನನಗೆ ತುಂಬಾ ಹೆಲ್ಪ್ ಆಗೋದಿದೆ. ನನಗೆ ಬೇರೆ ಯಾವುದೇ ರಿಲೇಷನ್ಶಿಪ್ ಇಲ್ಲ. ಅಂದರೆ ಹೊರಗಡೆ ಅಪ್ಪ ಅಮ್ಮ ಅಣ್ಣ ತಮ್ಮ ತಂಗಿ ಈ ಥರ ಯಾವುದೇ ರೀತಿಯಾದಂಥ ಸೆಂಟಿಮೆಂಟ್ ರಿಲೇಷನ್ಶಿಪ್ ಯಾವುದೂ ಇಲ್ಲ. ಇದ್ದರೆ ಎಲ್ಲ ಗಂಡನ ಮನೇಲಿ ಅಷ್ಟೇ. ಸೊ ಅವ್ರಿಗೋಸ್ಕರ ಏನಾದರೂ ಒಂದು ಮಾಡಲೇಬೇಕು, ಅದು ನನ್ನ ಓನಾಗಿ ಅನ್ನೋದು ನನ್ನ ಮೈಂಡಲ್ಲಿ ಕುಂತುಬಿಟ್ಟಿದೆ. ಸೊ ನಾನು ಏನಾದರೂ ಮಾಡೇ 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 ತೀರೋದು ಅನ್ನೋದು ನನಗೆ ತುಂಬ ಆಳವಾಗಿ ತಲೇಲಿ ಕೂತ್ಬಿಟ್ಟಿದೆ. ಸೊ ಇದನ್ನಾದರೂ ನನ್ನ ಜೀವನದಲ್ಲಿ ಸಾಧನೆ ಅನ್ನೋದಾದರೆ, ಯೂಟ್ಯೂಬ್ ಚಾನಲ್ ಸಾಧನೆ ಅನ್ನೋದಾದರೆ. ಸೊ ಹೊಸದಾಗಿ ವಿಡಿಯೋ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಇನ್ನೂ ಒಳ್ಳೆ ರೀತಿಯ ವೀಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಆ್ಯಕ್ಚುಲಿ ಇದು ಡೈಲಿ ವ್ಲಾಗ್ ಅನ್ನೋದು ನನಗೆ ಹೊಸ್ತು. ಪ್ಲೀಸ್ ಸಪೋರ್ಟ್ನ ಮಾಡಿ. ಏನು ಎಲ್ಲರೂ ಇವಾಗ ಸಬ್ಸ್ಕ್ರೈಬರ್ಸ್ ಆಗಿ ಯೂಟ್ಯೂಬರ್ ಆಗಿದ್ದಾರಲ್ಲ, ಅವ್ರ ಹಾಗೆ ನನಗೂ ಒಂದು ಯೂಟ್ಯೂಬಲ್ಲಿ ಒಂದು ಫ್ಯಾಮಿಲಿ ಬೇಕು ಅಂತ ಅನ್ಕೋತೀನಿ. ಪ್ಲೀಸ್ ನೀವೆಲ್ಲರೂ ನನ್ನ ಫ್ಯಾಮಿಲಿ ಆಗ್ತೀರಾ, ನನಗೆ ಸಪೋರ್ಟಿವ್ ಆಗಿ ನಿಲ್ತೀರಾ ಅಂತ ಅನ್ಕೋತೀನಿ. ಇದು ಮಧ್ಯ ಬಾದಾಮ್ ಪುರಿ ರೆಡಿ ಆಯಿತು. ಸೊ ಇನ್ನೂ ಕೆಲವೊಂದು ವಿಷಯ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದಿದೆ. ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾವುದೇ ರೀತಿ ಬೇರೆ ಥರ ವೀಡಿಯೋಸ್ ಬೇಕಾದರೆ ಪ್ಲೀಸ್ ನನ್ನ ಕಮೆಂಟ್ ಹಾಕಿ, ನಾನು ಆ ರೀತಿ ವೀಡಿಯೋಸ್ನ ಮಾಡೋಕ್ಕೆ ಟ್ರೈ ಮಾಡ್ತೀನಿ.
ಸೊ ಆಗೈತಿ.
ಸೊ ಬಾದಾಮ್ ಪುರಿ ಟೇಸ್ಟ್ ಮಾಡೋಣ ಪ್ಲೀಸ್.
ಅವು ಹಂಗೆ ಇರ್ಬೇಕು, ಸಪ್ಪೆ ಇರ್ಬೇಕವ.
ಎಲ್ಲರೂ ನಿಮ್ಮ ಮನೆಯಲ್ಲೂ ಈ ರೀತಿ ಚಿಕ್ಕದಾಗಿ ನಾನು ತೋರಿಸಿದ್ನೆಲ್ಲ ಮಾಡ್ಕೊತೀನಿ. ಸೊ ಈ ವಿಡಿಯೋ ಅಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್.